ಆಗ ಪಕ್ಕದಲ್ಲಿದ್ದ ಹುಡುಗಿ ಒಬ್ಳು ಹೇಳಿದ್ರು, ಟೀಚರ್ ಅವರು ನೀವು ಪಾಠ ಮಾಡ್ತಿದ್ದಾಗ ನೋಟ್ಸ್ ಮಾಡ್ಕೊಳ್ತಿದ್ದಾರೆ, ನೋಟ್ಸ್ ಮಾಡ್ತಿದ್ರೆ ಯಾಕೆ ಶಬ್ದ ಆಗುತ್ತೆ, ಯಾರಾದ್ರು ಗೆಟಪ್ ಅಂತಂದೆ. ಆ ಹುಡುಗಿ ಪಾಪ ನಿಧಾನಕ್ಕೆ ಎದ್ದು ನಿಂತ್ಕೊಂಡ್ರು. ಅಂಧ ಹುಡುಗಿ, ಎರಡೂ ಕಣ್ಣುಗಳಿಲ್ಲ ಅವಳಿಗೆ. ಅಂಧರು ಅಂದ ತಕ್ಷಣ ನೆನಪಾಗೋದೆ ಮಹಾಭಾರತ ಧೃತರಾಷ್ಟ್ರ. ಧೃತರಾಷ್ಟ್ರ ಅಂಧ ಅಂದ್ರೆ ಹೊರಗಿನ ಕಣ್ಣುಗಳಂತೂ ಇರ್ಲಿಲ್ಲ, ಬೇಡ ಬೇಡಿ, ಆದ್ರೆ ಒಳಗಿನ ಕಣ್ಣುಗಳಾದ್ರೂ ಬೇಡ, ಅಂತ ಚಕ್ಷುಗಳೇ ಇಲ್ಲದಂತ ಮನುಷ್ಯ. ಆದ್ರೆ ಇಲ್ಲಿರ್ತಕ್ಕಂಥ ಗವಾಯಿಗಳು ಅಂತಃಚಕ್ಷುಗಳನ್ನು ಉಳ್ಳವರಾಗಿದ್ರು. ಭೌತಿಕವಾಗಿ ಕಣ್ಣುಗಳು ಇಲ್ಲದೆ ಇದ್ರೆ ಏನಂತೆ, ಆದ್ರೆ ಹೃದಯದ ಒಳಕಣ್ಣುಗಳನ್ನ ತೆರಲಿಕ್ಕೆ ಸಾಧ್ಯ ಇದ್ದವರು ಅಂತ ಅವ್ರನ್ನ ಹೇಳ್ಬೇಕಾಗುತ್ತೆ. ಇನ್ನ ಸಂಗೀತದ ದೃಷ್ಟಿಯಿಂದಲೇ ಜಗತ್ತನ್ನ ನೋಡುವಂತೆ ಗವಾಯಿಗಳು ವಿದ್ಯಾರ್ಥಿಗಳಿಗೆ ಕಲಿಸಿದ್ರು. ಅದಕ್ಕೆ ಒಂದು ಸಣ್ಣ ಉದಾಹರಣೆ, ಬಹುಶಃ ಗವಾಯಿಗಳು ನನ್ನದಂತಹದ್ದು ಒಂದು ಸೃಷ್ಟಿ ಅಂತ ಕೇಳಿದಾಗ, ಹೂವ ಹಣ್ಣಿಲ್ಲ ಅಥವಾ ದಣಿದು ಬಂದವರಿಗೆ ನೆರಳು ಕೂಡ ನೀಡಲಾಗುವುದಿಲ್ಲ ನನಗೆ, ಬೇಕಿತ್ತೆ ಬ್ರಹ್ಮದೇವ ನನ್ನದೊಂದು ಪಾತ್ರ ಈ ಸೃಷ್ಟಿಯೊಳಗೆ ಅಂತ ಕೇಳಿದಾಗ ಬ್ರಹ್ಮದೇವ ನಕ್ಕು ನುಡಿದ್ನಂತೆ, ಯಾಕೆ ಸಾಧ್ಯವಿಲ್ಲ, ಬೆಳೆದು ನೋಡು, ಯಾಕೆ ಸಾಧ್ಯವಿಲ್ಲ, ಬೆಳೆದು ನೋಡು ಅಂತ ಹೇಳ್ತಾರೆ. ಆಗ ಬಿದಿರು ಹಠ ಮಾಡಿ ಬೆಳೀತಂತೆ ಬೆಳೀತಂತೆ ಮುಗಿಲೆತ್ತರಕ್ಕೂ ಬೆಳೆತು. ಆಗ ಕೃಷ್ಣನ ಕೈಯಲ್ಲಿನ ಕೊಳಲಾಯಿತು, ಮಕ್ಕಳ ತೂಗುವ ತೊಟ್ಟಿಲಾಯಿತು, ಸುಮಂಗಲಿಯರಿಗೆ ಬಾಗಿನದ ಮೊರವಾಯಿತು, ಬಡವನ ಗುಡಿಸಲಿಗೆ ನೆರಳಾಯಿತು, ಬಟ್ಟೆ ಒಣಗಿಸುವ ಕೋಲಾಯಿತು, ಬಿದಿರಿನ ಬುಟ್ಟಿ ಆಯಿತು, ಕಡೆಗೆ ಶವ ಎತ್ತಲು ಆಧಾರವಾಯಿತು. ಮನುಷ್ಯನಿಗೆ ಒಂದು ಗುಟ್ಟು ಹೇಳಿತಂತೆ ಆ ಬಿದಿರು, ನನ್ನಿಂದೇನೂ ಆಗದು ಎಂದು ಕೈ ಚೆಲ್ಲದಿರು ಮನುಜ, ಏನಾದರೂ ಆಗುತ್ತೀಯ, ಪ್ರಯತ್ನಿಸು, ಬೆಳೆ ಬೆಳೆ ಅಂತ ಹೇಳ್ತಾರೆ. ಈ ಬಿದಿರು ನಮಗೆ ಆದರ್ಶವಾಗಬಹುದಲ್ವಾ? ಪಂಚಾಕ್ಷರಿ ಗವಾಯಿಗಳನ್ನ, ಪುಟ್ಟರಾಜ ಗವಾಯಿಗಳನ್ನ ನೋಡಿದಾಗ ಇದೇ ಇದೇ ನನಗೆ ಮತ್ತೆ ಮತ್ತೆ ನೆನಪಾಗುವಂಥದ್ದು. ಇನ್ನು ಗವಾಯಿಗಳು ಬರೀ ಸಂಗೀತ ಹಾಡಿಕೊಂಡೇ ಜೀವನ ಏನು ಕಳೀಲಿಲ್ಲ, ಅವರು ಖಾದಿ ಪ್ರೇಮಿಗಳು. ಖಾದಿಯನ್ನ ಧರಿಸಿದವರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಅವರಿಗೆ ಪ್ರತ್ಯಕ್ಷವಾಗಿ ಭಾಗವಹಿಸಲು ಆಗದೇ ಇದ್ರೂ ಕೂಡ ಪರೋಕ್ಷವಾಗಿ ಗಾಂಧಿಯನ್ನ ಭೇಟಿ ಮಾಡಿ ಖಾದಿ ಧರಿಸಲು ಮನಸ್ಸು ಮಾಡಿದ್ರು. ಹಾಗೆ ಕನ್ನಡ ಪ್ರೇಮಿಗಳು ಕೂಡ ಹೌದು.
ಪಂಚಾಕ್ಷರಿ ಗವಾಯಿಗಳು ಮತ್ತು ಪುಟ್ಟರಾಜ ಗವಾಯಿಗಳು ತುಂಬಾ ಚೆನ್ನಾಗಿ ಹಾಡ್ತಿದ್ರು ಅಂತ his masters voice HMV ಕಂಪನಿಯವರು ಬಾಂಬೆಗೆ ಇವರನ್ನ ಕರೆಸಿದ್ರು. ಹಾಡ್ಲಿಕ್ಕೆ ಹೇಳಿದಾಗ ನಾನು ಕನ್ನಡ ಚೀಜುಗಳನ್ನು ಹೇಳ್ತೀನಿ ಅಂತ, ಅಂದ್ರೆ ಹಿಂದೂಸ್ತಾನಿ ಗಾಯನದ ಒಂದಷ್ಟು ಒಂದು ಪಲ್ಲವಿಗಳು ಅವ್ರು ಹೇಳ್ತೀನಿ ಅಂತಂದಾಗ, ಬೇಡ, ಹಿಂದಿ ಹಾಡುಗಳನ್ನ ಹೇಳಿ ಅಂತಂದ್ರೆ, ಕನ್ನಡ ಆದ್ರೆ ಹೇಳ್ತೀವಿ, ಇಲ್ಲ ಕನ್ನಡ ಇಲ್ಲದಿದ್ರೆ ಬೇಡವೇ ಬೇಡ ಅಂತ ಹೇಳಿ ಆ HMV ಕಂಪನಿಯಿಂದಲೇ ಹೊರಗಡೆ ಬಂದವರು ಪುಟ್ಟರಾಜ ಗವಾಯಿಗಳು ಮತ್ತೆ ನಮ್ಮ ಪಂಚಾಕ್ಷರಿ ಗವಾಯಿಗಳು. ಅವರ ಕನ್ನಡ ಪ್ರೇಮದ ಬಗ್ಗೆ ಇವತ್ತು ಏನೋ ಗೊತ್ತಿಲ್ಲದೆ ಇದ್ರು ಕೂಡ ಇಂಗ್ಲಿಷ್ ನಲ್ಲಿ ಮಾತನಾಡೋರು ತುಂಬಾ ಜನ ಇದ್ದಾರೆ. ಅವರು ನಾಚ್ಕೋಬೇಕು, ಇವರು ಅಷ್ಟು ಚಂದ ಕನ್ನಡವನ್ನ ಬಾಂಬೆ ಅಂತ ಪ್ರದೇಶದಲ್ಲೂ ಕೂಡ ಹೇಳಿ ಬಂದ್ರಲ್ಲ ಅಂತ. ದೃಷ್ಟಿ ಮಾಂದ್ಯವಿದ್ದರೂ ಕೂಡ ಬದುಕಿನ ದೃಷ್ಟಿಕೋನವನ್ನ ಬದಲಿಸಿದವರು ಪಂಚಾಕ್ಷರಿ ಗವಾಯಿಗಳು ಮತ್ತೆ ಪುಟ್ಟರಾಜ ಗವಾಯಿಗಳು. ಇವರ ಬದುಕಿನ ಒಂದೆರಡು ಪ್ರಸಂಗಗಳನ್ನ ಹೇಳ್ಬೇಕಂತ ಅನ್ಸುತ್ತೆ. ನನಗೆ ಗುರುಗಳು ಕೊಟ್ಟಿರುವ ಸಮಯ 20 ನಿಮಿಷ. ಆ 20 ನಿಮಿಷ ಆ ಶಿಸ್ತಿಗೆ ಒಳಪಟ್ಟು ಒಂದೆರಡಾದ್ರೂ ನಾನು ಅವರ ಬದುಕಿನ ಪ್ರಸಂಗಗಳನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಪಂಚಾಕ್ಷರಿ ಗವಾಯಿಗಳು ಹುಟ್ಟಿನಿಂದ ಕುರುಡು. ಯಾವುದೋ ಒಂದು ಜಾತ್ರೆಯಲ್ಲಿ ಪಂಚಾಕ್ಷರಿ ಗವಾಯಿಗಳ ಮೊದಲನೇ ಹೆಸರು ಗದ್ದಿಗಯ್ಯ. ಗದ್ದಿಗಯ್ಯ ಮತ್ತೆ ಅವರ ಅಣ್ಣ ಗುರುಬಸವ ಹಾಡ್ತಾ ಇದ್ದಾಗ ಹಾನಗಲ್ಲಿನ ಕುಮಾರಸ್ವಾಮಿಗಳ ಕಣ್ಣಿಗೆ ಬಿದ್ರು. ಅಯ್ಯೋ ಅಯ್ಯೋ ಅಯ್ಯೋ, ಕಗ್ಗಲ್ಲಿನ ನಡುವೆ ಒಂದು ವಜ್ರ ಸಿಕ್ಕಂಗಾಯ್ತು ಅಂತ ಹೇಳಿ ಕುಮಾರಸ್ವಾಮಿಗಳು ಅವರನ್ನ ಕೈ ಹಿಡಿದು ಎತ್ಕೊಂಡ್ರು. ನಾನು ಕರ್ಕೊಂಡೋಗಿ ಅವರಿಗೆ ಹಾಡು ಹೇಳಿಸ್ತೀನಿ ಅಂತ ಹೇಳಿ ಆ ಇಬ್ಬರು ಕುರುಡ ಬಾಲಕರನ್ನ, ಅಂಧ ಬಾಲಕರನ್ನ ಮತಾಂಧರಲ್ಲದ ಧರ್ಮಾಂಧರಲ್ಲದ ಕುಮಾರಸ್ವಾಮಿಗಳು ಕರ್ಕೊಂಡು ಹೋಗಿ ತಮ್ಮ ಜೊತೆಗೆ ಇಟ್ಕೊಂಡು ಈ ಮಕ್ಕಳಿಬ್ಬರಿಗೆ ಹಾಡ್ಲಿಕ್ಕೆ ಕಲಿಸಿದ್ರು. ಗುರುಗಳು ಒಳ್ಳೆಯವರಿದ್ದಷ್ಟು ಶಿಷ್ಯರು ಕೂಡ ಬಹಳ ಚೆನ್ನಾಗಿ ಸಾಧಿಸ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕೆ ಈ ಕುಮಾರೇಶ್ವರ ಗುರುಗಳ ಬಗ್ಗೆ ನಾನು ಹೇಳ್ತೀನಿ. ಭತ್ತಕ್ಕೆ ಸಂಸ್ಕಾರ ಕೊಟ್ರೆ ಅಕ್ಕಿ ಆಗುತ್ತೆ, ಅಕ್ಕಿಗೆ ಸಂಸ್ಕಾರ ಕೊಟ್ರೆ ಪರಮಾನ್ನಗಳೇ ಆಗುತ್ತವೆ, ಹತ್ತಿಗೆ ಸಂಸ್ಕಾರ ಕೊಟ್ರೆ ವಸ್ತ್ರ ಆಗುತ್ತೆ, ಸಗಣಿಗೆ ಸಂಸ್ಕಾರ ಕೊಟ್ರೆ ವಿಭೂತಿ ಆಗುತ್ತೆ, ಬಂಗಾರಕ್ಕೆ ಸಂಸ್ಕಾರ ಕೊಟ್ರೆ ಆಭರಣಗಳೇ ಆಗುತ್ತೆ, ಇಂಗಾಲಕ್ಕೆ ಸಂಸ್ಕಾರ ಕೊಟ್ರೆ ವಜ್ರ ಆಗುತ್ತೆ, ಚರ್ಮಕ್ಕೆ ಸಂಸ್ಕಾರ ಕೊಟ್ರೆ ಪಾದರಕ್ಷೆ ಆಗುತ್ತೆ, ಹಾಗೆ ಮರದ ಕೊರಳಿಗೆ ಸಂಸ್ಕಾರ ಕೊಟ್ರೆ ಪೀಠೋಪಕರಣಗಳಾಗುತ್ತೆ. ಅದೇ ರೀತಿಯಲ್ಲಿ ಕಗ್ಗಲ್ಲಿನಲ್ಲಿ ಸಿಕ್ಕ ವಜ್ರಕ್ಕೆ ಕುಮಾರೇಶ್ವರ ಸ್ವಾಮೀಜಿಗಳು, ಹಾನಗಲ್ಲಿನ ಕುಮಾರೇಶ್ವರ ಸ್ವಾಮೀಜಿಗಳು ಸಂಸ್ಕಾರ ಕೊಟ್ಟಿದ್ರಿಂದಲೇ ಅವರು ದೊಡ್ಡ ಸಂಗೀತಗಾರರಾದರು ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಒಂದಷ್ಟು ಗುರು ಪರಂಪರೆಯನ್ನ ನಾವು ಗಮನಿಸಿದ್ರೆ ಅರ್ಜುನನ ಲೋಕೈಕ ಬಿಲ್ಲುಗಾರಿಕೆಗೆ ಕಾರಣರಾಗಿದ್ದು ದ್ರೋಣಾಚಾರ್ಯ. ಹಾಗೆ ಮೌರ್ಯ ಚಂದ್ರಗುಪ್ತನನ್ನ ದಡ ಸೇರಿಸಿದ್ದು ಗುರುಗಳಾದ ಚಾಣಕ್ಯ. ರಾಘವಾಂಕನಿಗೆ ಕಾವ್ಯ ಮಾರ್ಗವನ್ನು ತೋರಿಸಿದ ಗುರು ಹರಿಹರ. ನರೇಂದ್ರನನ್ನು ಸ್ವಾಮಿ ವಿವೇಕಾನಂದರನ್ನಾಗಿಸಿದ್ದು ರಾಮಕೃಷ್ಣ ಪರಮಹಂಸರು. ಹಾಗೆ ಪಂಚಾಕ್ಷರಿ ಗವಾಯಿಗಳಿಗೆ ಬದುಕನ್ನ ಕಟ್ಟಿಕೊಟ್ಟವರು ಕುಮಾರೇಶ್ವರ ಗುರು. ಬಹುಶಃ ಹಾನಗಲ್ಲಿನ ಕುಮಾರೇಶ್ವರ ಗುರುಗಳು ಇಲ್ಲದೆ ಇದ್ದಿದ್ರೆ ನಾವು ಪಂಚಾಕ್ಷರಿ ಗವಾಯಿಗಳನ್ನಾಗ್ಲಿ ಪುಟ್ಟರಾಜ ಗವಾಯಿಗಳನ್ನಾಗ್ಲಿ ಸ್ಮರಿಸ್ಲಿಕ್ಕೆ ಅವಕಾಶಗಳು ಕಡಿಮೆ ಇರ್ತಿದ್ವೋ ಏನೋ ಅಂತ ನನಗೆ ಅನ್ಸುತ್ತೆ. ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರು. ಗುರುವಿಗಿಂತ ಬಂಧು ಉಂಟೆ ಸರ್ವಜ್ಞಾನ ಮಾತುಗಳು ನೆನಪು ಆಗತ್ತೆ ಅಂತಂದ್ರೆ ಈ ಗುರುಗಳು ಸಂಗೀತವನ್ನ ಕಲ್ತರಷ್ಟೇ ಅಲ್ಲ, ತಮ್ಮ ಶಿಷ್ಯರಿಗೆ ಸಂಗೀತದ ಮೂಲಕ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಕೂಡ ಅವರು ಹೇಳಿಕೊಟ್ರು ಅನ್ನೋದು ದೊಡ್ಡದಾಗಿದೆ. ಈ ಗದ್ದಿಗಯ್ಯ ಪಂಚಾಕ್ಷರಿ ಗವೈ ಆಗಿದ್ದು ಹೇಗೆ ಅನ್ಲಿಕ್ಕೆ ಒಂದು ಸಣ್ಣದೊಂದು ಪ್ರಸಂಗ ಆಯ್ತು. ಮೈಸೂರಿನಲ್ಲಿ ಕುಮಾರೇಶ್ವರ ಸ್ವಾಮೀಜಿಗಳು ಇವರನ್ನ ಸಂಗೀತ ಕಲೀಲಿಕ್ಕೆ ಕಳಿಸಿದ್ರು. ಇವರಿಗೆಲ್ಲ ಏನು ದೊಡ್ಡದಾಗಿ ಒಂದು 5 ಸ್ಟಾರ್ ಹೋಟೆಲ್ ಅಂತ ಇಂಥ ವ್ಯವಸ್ಥೆ ಏನು ಇರಲ್ಲ. ವಾರಾಂಗ ಮಾಡಿಕೊಂಡು ಯಾವುದೋ ಮಠದಲ್ಲಿ ಮೂಲೆಯಲ್ಲಿ ಇದ್ದುಕೊಂಡು ಇವರು ಸಂಗೀತ ಕಲಿತಿದ್ರು. ಆ ಮಠದಲ್ಲಿ ಗೌರಿಶಂಕರ ಸ್ವಾಮೀಜಿಗಳು ಅಂತ ಇದ್ರು. ಅವರು ಶಿವಭಕ್ತರು, ತ್ರಿಕಾಲ ಪೂಜೆ ಸಂಧ್ಯಾ ವಂದನೆ ಎಲ್ಲ ಮಾಡ್ತಿದ್ದಂಥವ್ರು. ಒಂದು ದಿವಸ ಈ ಗದ್ದಿಗೈಯನ್ನ ಕರೆದು, ಬಾ ಇಲ್ಲಿ, ನಿನ್ನ ಹೆಸರು ಕರೀಲಿಕ್ಕೆ ಯಾಕೋ ನನಗೆ ಚೆನ್ನಾಗಿ ಅನ್ನಿಸ್ತಾ ಇಲ್ಲ. ಯಾಕೆ, ಏನಾಯ್ತು ಸ್ವಾಮೀಜಿ? ಗದ್ದಿಗಯ್ಯ ಚೆನ್ನಾಗಿರ್ಲಿಲ್ಲ, ಇದನ್ನ ಕುಂಠಿತಗೊಳಿಸಿ ಚುಟುಕುಗೊಳಿಸಿದ್ರೆ ಗದ್ದಿ ಗದ್ದಿ ಅನ್ನಂಗಾಗುತ್ತೆ, ಬೇಡ, ಬೇರೆ ಒಂದು ಹೆಸರು ಇಡ್ತೀವಿ ಅಂತ ಹೇಳಿ. ಸರಿ, ಯಾವ ಹೆಸರು ಇಡ್ತೀರಾ? ನಾನು ಪ್ರತಿದಿನ ಶಿವಪೂಜೆ ಮಾಡುವಾಗ ಓಂ ನಮಃ ಶಿವಾಯ ನಮಃ ಶಿವಾಯ ಅಂತ ಪ್ರಾರ್ಥನೆ ಮಾಡ್ತೀನಲ್ಲ, ಆ ನಮಃ ಶಿವಾಯದ 5 ಅಕ್ಷರಗಳು ಪಂಚಾಕ್ಷರಗಳು. ಆ ಪಂಚಾಕ್ಷರಗಳಿಂದ ನಿನ್ನ ಗುರುತಿಸೋಣ ಇನ್ಮೇಲಿಂದ ನೀನು ಪಂಚಾಕ್ಷರಿ ಗವಯ ಆಗ್ಬೇಕು ಅಂತೇಳಿ ಅವ್ರು ಹೇಳಿದ್ರಂತೆ. ಅವತ್ತಿನಿಂದ ಗದ್ದಿಕಯ್ಯನವರು ಪಂಚಾಕ್ಷರಿ ಗವಾಯಿಗಳಾದ್ರಂತೆ. ನಂತರ ಹಾನಗಲ್ಲಿನ ಕುಮಾರಸ್ವಾಮಿಗಳು ಇದನ್ನು ಕೇಳಿಬಿಟ್ಟು ಆ ಹೆಸರನ್ನ ಬಾಗಲಕೋಟೆಯಲ್ಲಿ ಒಂದು ಧಾರ್ಮಿಕ ಸಮ್ಮೇಳನ ನಡೆದಾಗ ಎಲ್ಲರೆದುರಿಗೆ ಉದ್ಘೋಷಿಸಿ ಇನ್ಮೇಲಿಂದ ಇವರು ಪಂಚಾಕ್ಷರಿ ಗವಾಯಿಗಳು ಅಂತ ಹೇಳಿ ಕರೆದ್ರು. ಆವತ್ತಿನಿಂದ ಈ ಪಂಚಾಕ್ಷರಿ ಗವಾಯಿಗಳ ಹೆಸರು ಎಲ್ಲ ಕಡೆ ಉಳ್ಕೊಂಡು. ಇನ್ನೊಂದು ಘಟನೆ ಅಂತಂದ್ರೆ ಪಂಚಾಕ್ಷರಿ ಗವಾಯಿಗಳು ಮೈಸೂರಿನಲ್ಲಿ ಅವ್ರಿಗೆ ಊಟದ ವ್ಯವಸ್ಥೆ ಏನು ಅಷ್ಟು ಚೆಂದ ಇರಲಿಲ್ಲ. ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾರೆ. ಆ ಭಿಕ್ಷೆ ಬೇಡುವ ಪರಿ ಎಂತದು, ಒಬ್ಬರು ತಂಬೂರಿ ನುಡಿಸ್ಕೊಂಡು ಮುಂದೆ ಹೋಗೋರು, ಇನ್ನೊಬ್ಬರು ಕಂಜರ ಬಾರಿಸ್ತಾ ಹೋಗೋರು, ಮತ್ತೊಬ್ರು ಗವಾಯಿಗಳನ್ನ ನಡೆಸ್ಕೊಂಡು ಹೋಗೋರು, ಇನ್ನೊಬ್ರು ಜೋಳಿಗೆ ಹಿಡ್ಕೊಂಡು ಹೋಗೋರು, ಗವಾಯಿಗಳು ಹಾಡು ಹೇಳ್ತಾರೆ. 5 ಜನ ಭಿಕ್ಷೆಗೆ ಹೋಗ್ತಿದ್ದಿತ್ತು. ಆ ಭಿಕ್ಷೆ ಹೋದಾಗ ಗೃಹಿಣಿಯರು ಇವರ ಹಾಡನ್ನು ಕೇಳಿ ಬಂದು ಅವರ ಜೋಳಿಗೆಗೆ ತಮಗೆ ತಿಳಿದಷ್ಟು ಅಕ್ಕಿ, ದವಸ ಧಾನ್ಯ ಯಾವುದೋ ಒಂದಷ್ಟು ಕೊಟ್ಟು, ಹಿಟ್ಟು ಕೊಟ್ಟು ಅವ್ರನ್ನ ಮುಂದಕ್ಕೆ ಕಳಿಸ್ತಾ ಇದ್ರು. ಅಷ್ಟು ಧಾನ್ಯಗಳನ್ನ ತಗೊಂಡು ಬಂದು ಇವರು ಅಡಿಗೆ ಮಾಡ್ಕೊಂಡು ಎಲ್ಲರಿಗೂ ಉಪಚರಿಸಿ ಊಟ ಮಾಡ್ತಿದ್ರು. ಕೆಲವು ಸರ್ತಿ ಇವರಿಗೆ ಊಟ ಕುಳಿತಾ ಇರ್ಲಿಲ್ಲ. ಎಲ್ಲರೂ ಊಟ ಮಾಡಿದ್ರ ಸರಿ, ನನಗೆ ಹಸಿವಿಗಿಂತ ಜಾಸ್ತಿ ಸಂಗೀತದ ಹಸಿವಿದೆ, ಜ್ಞಾನದ ಹಸಿವಿದೆ, ನಾನು ನೀರು ಕುಡಿದು ಮಲಗ್ತೀನಿ ಅಂತ ಹೇಳಿ ಬೇರೆಯವರ ಹೊಟ್ಟೆಯನ್ನ ನೋಡ್ತಿದ್ರೆ ವಿನಃ ತಮ್ಮ ಹೊಟ್ಟೆಯ ಬಗ್ಗೆ ಅವರು ಯೋಚನೆ ಮಾಡಲಿಲ್ಲ. ನಾವು ಬಹಳಷ್ಟು ಜನ ನಮ್ಮನ್ನೇ ನಾವು ಪ್ರಶ್ನೆ ಮಾಡ್ಕೋಬೇಕು ಇವತ್ತು, ತಿನ್ನಕ್ ಹುಟ್ಟಿದೀವ ಅಥವಾ ಹುಟ್ಟಿರೋದೇ ತಿನ್ನಕ್ಕ? ಎರಡು ಒಂದೇ ಆಯ್ತಲ್ಲ. ಸ್ವಲ್ಪ ಯೋಚನೆ ಮಾಡೋಣ. ನಾವು ತಿನ್ನಕ್ ಹುಟ್ಟಿಲ್ಲ, ಬದುಕಿರೋದಕ್ಕೆ ಎಷ್ಟು ಬೇಕೋ ಅಷ್ಟು. ಅಂಥದ್ದೊಂದು ಊಟ ಸಿಕ್ಕರೆ ಸಾಕು, ಬದುಕಕ್ ತಿನ್ನಬೇಕಾ ತಿನ್ನಕ್ ಬದುಕಬೇಕಾ? ಮತ್ತೆ ಮತ್ತೆ ಈ ಪ್ರಶ್ನೆಯನ್ನ ನಾವು ಕೇಳ್ಕೊಳ್ತಾನೆ ಇರ್ಬೇಕು. ಆಗ ಮಾತ್ರ ನಮಗೆ ನಮ್ಮ ಬದುಕಿನ ಒಂದು ಉದ್ದೇಶ ಸಾರ್ಥಕಗೊಳಿಸ್ಕೊಳ್ಳಿಕ್ಕೆ ಸಾಧ್ಯ ಅನ್ಸುತ್ತೆ. ಇನ್ನು ಪಂಚಾಕ್ಷರಿ ಗವಾಯಿಗಳ ಶಿಷ್ಯರು ಪುಟ್ಟರಾಜ ಗವಾಯಿ. ಪುಟ್ಟರಾಜ ಗವಾಯಿಗಳು ಹುಟ್ಟದಲ್ಲೇ ಕುರುಡರೇನಲ್ಲ. 5 ತಿಂಗಳ ಮಗುವಾಗಿದ್ದಾಗ ತಾಯಿಯ ಅಚಾತುರ್ಯದಿಂದ ಮಗುವಿನ ಕಣ್ಣುಗಳು ಹೋಗಿತ್ತು. ನಮ್ಮ ಕನ್ನಡದ ಕಣ್ಣು ಅನ್ನಿಸ್ಕೊಂಡಂತಹ BM ಶ್ರೀಕಂಠಯ್ಯನವರ ಮಗನಿಗೂ ಕೂಡ ಕಣ್ಣು ಬೇನೆ ಆಗಿತ್ತು. ಆಗ ತಾಯಿ ಕಣ್ಣಿಗೆ ಔಷಧ ಹಾಕುವಾಗ ಏನೋ ವ್ಯತ್ಯಾಸ ಆಗಿ ಆ ತಾಯಿ ಮಗನ ಕುರುಡುವಿಕೆಗೆ ಕಾರಣಳಾದವಳು. ಹಾಗೇನೆ ಇಲ್ಲಿ ಕೂಡ ಅಷ್ಟೇ, ಈ ಪುಟ್ಟರಾಜ ಗವಾಯಿಗಳ ತಾಯಿಯ ಅಚಾತುರ್ಯದಿಂದ ಕಣ್ಣುಗಳೆರಡು ಹೋಗ್ಬಿಟ್ಟು. ಹಾಗಂತ ತಂದೆ ತಾಯಿ ದುಃಖಿಸ್ತಾ ಕೂತ್ಕೊಂಡ್ರೆ ಮಗನ ಮುಂದಿನ ಬದುಕೇನು, ಭವಿಷ್ಯವೇನು? ಅವರು ಸೀದಾ ಪುಟ್ಟರಾಜ ಗವಾಯಿಗಳನ್ನ, ಸಾರಿ, ಪುಟ್ಟರಾಜನನ್ನ ಕರ್ಕೊಂಡು ಪಂಚಾಕ್ಷರಿ ಗವಾಯಿಗಳ ಹತ್ರ ಬಂದಾಗ ಗವಾಯಿಗಳು ತಲೆಯನ್ನು ಸವರಿ ಮುಖವನ್ನ ಮುಟ್ಟಿ ನೋಡಿ, ಒಂದು ದೊಡ್ಡ ಭವಿಷ್ಯ ಕಾದಿದೆ ಈ ಹುಡುಗರಿಗೆ, ಇಲ್ಲೇ ಇರ್ಲಿ ಅಂತ ಹೇಳಿದ್ರು. ಪುಟ್ಟರಾಜ ಗವಾಯಿಗಳು ಹಾಡನ್ನ ಕಲಿತರು. ಜೊತೆಗೆ ಗುರುಗಳ ಕೃಪೆಯಿಂದ ಕನ್ನಡ, ಹಿಂದಿ, ಸಂಸ್ಕೃತ ಭಾಷೆಗಳನ್ನ ಕಲಿತರು. ಕನ್ನಡ ತಾನೇ ತಾನಾಗಿ ಬಂತು, ಹಿಂದಿ ಮತ್ತೆ ಸಂಸ್ಕೃತ ಭಾಷೆಗಳನ್ನ ಕೂಡ ಕಲಿತರು. ಅಷ್ಟೇ ಅಲ್ಲ, ಹಿಂದಿಯಲ್ಲಿ ಬಸವ ಪುರಾಣವನ್ನು ರಚನೆ ಮಾಡಿದ್ರು. ಸಂಸ್ಕೃತದಲ್ಲಿ ಒಂದು 15 ಗ್ರಂಥಗಳು, ಕನ್ನಡದಲ್ಲಿ ಒಂದು 22 ನಾಟಕಗಳು, ರುದ್ರ ಪಠಣ ಎಲ್ಲದನ್ನು ಅವರು ಬರೆದ್ರು. ಅವರು ಬರೀತಿದ್ದಾದ್ರೆ ಯಾವಾಗ ಅಂತ ಯೋಚನೆ ಮಾಡಿದ್ರು. ಅವರು ದಿನಕ್ಕೆ 3-3 ಗಂಟೆ ಪೂಜೆ ಮಾಡ್ತಾ ಇದ್ರು. ಬೆಳಗಿನ 3 ಗಂಟೆ ಪೂಜೆ ಮಾಡುವಾಗ ಪೂಜೆ ಮಾಡ್ತಾನೆ ತಮಗೆ ತಿಳಿದಿದ್ದನ್ನ ಒಬ್ಬ ರೈಟರ್ನ ಇಟ್ಕೊಂಡು ಬರೆಸ್ತಾ ಇದ್ರು. ಆಮೇಲೆ ಸಾಯಂಕಾಲ ಸ್ನಾನ ಮಾಡುವಾಗ ಎಲ್ಲದಕ್ಕೂ ಒಬ್ಬ ಅವಲಂಬಿತ ವ್ಯಕ್ತಿ ಪುಟ್ಟರಾಜರು. ಅವರು ಒಬ್ಬ ವ್ಯಕ್ತಿಯನ್ನ ಮುಂದೆ ಇರಿಸ್ಕೊಂಡು, ನಾನು ಬೆಳಗ್ಗೆ ಏನೇನು ಬರೆಸಿದೆ ಅದನ್ನೆಲ್ಲ ಓದಿ ಹೇಳುವರು. ಓದಿ ಹೇಳುವಾಗ ಏನಾದರೂ ತಪ್ಪಿದ್ರೆ ಅವತ್ತಿಂದನ್ನ ಅವತ್ತೇ ಸರಿ ಮಾಡಿಸಿ ಮುಂದಕ್ಕೆ ಹೋಗ್ತಾ ಇದ್ರು. ಈ ವಿಷಯ ಯಾಕೆ ಹೇಳಿದೆ ಅಂತಂದ್ರೆ, ನಮ್ಮ ಮಕ್ಕಳು ಇವತ್ತು ನಾಳೆ ಪರೀಕ್ಷೆ ಅಂದ್ರೆ ಇವತ್ತು ಪುಸ್ತಕ ಹಿಡಿಯೋದು, ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಮಾಡೋದು. ಆದ್ರೆ ಪಂಚಾಕ್ಷರಿ ಗವಾಯಿಗಳ ಶಿಷ್ಯ ಪುಟ್ಟರಾಜರು ಅವತ್ತಿನ ಕೆಲಸವನ್ನ ಅವತ್ತೇ ಮಾಡಿ ಮುಗಿಸ್ತಿದ್ರು ಅಂತ ಹೇಳಲಿಕ್ಕೆ ಈ ಉದಾಹರಣೆ ನಾನು ಹೇಳಿದ್ದು ಅಷ್ಟೇ. ಇನ್ನು ರಾಜ್ಕುಮಾರ್ ಅಂತ ಮಹಾನ್ ಕಲಾವಿದ ಪುಟ್ಟರಾಜ ಗವಾಯಿಗಳ ಜೊತೆ ಒಂದು ಬಾಂಧವ್ಯವನ್ನ ಬೆಳೆಸ್ಕೊಂಡಿದ್ರು. ಹಾಗಾಗಿಯೇ ಪಂಚಾಕ್ಷರಿ ಗವಾಯಿಗಳು ಸಿನಿಮಾದಲ್ಲಿ ರಾಜ್ಕುಮಾರ್ ಒಂದು ಹಾಡು ಹೇಳಿದ್ರು, ಸಾವಿರದ ಶರಣು ಅಂತ ಹಾಡು ಹೇಳಿದ್ದು ಆ ಗವಾಯಿಗಳ ಜೊತೆ ಇದ್ದ ಬಾಂಧವ್ಯ. ಸುಮಾರು ಒಂದು 300ರಿಂದ 400 ಜನ ಕುರುಡ ಮಕ್ಕಳು ಇವತ್ತು ಗದಗಿನ ವೀರೇಶ್ವರ ಪುಣ್ಯಾಶ್ರಮದಲ್ಲಿ ವಸತಿ, ಬಟ್ಟೆ ಎಲ್ಲವನ್ನೂ ಉಚಿತವಾಗಿ ಪಡ್ಕೊಂಡು ಸಂಗೀತವನ್ನು ಕಲಿತಾರೆ. ಈ ಮಕ್ಕಳಿಗೆ ಒಂದೊಂದು ಸತಿ ಏನೋ ಊಟ ಇಲ್ಲದೆ ಇದ್ದಾಗ ಪಂಚಾಕ್ಷರಿ ಗವಾಯಿಗಳು ಹೇಳ್ತಾ ಇದ್ರಂತೆ, ನನ್ನ ತಂಬೂರಿಯನ್ನು ಮಾರಿಯಾದ್ರೂ ಈ ಮಕ್ಕಳಿಗೆ ಊಟ ಕೊಡಿಸ್ತೀನಿ, ಇವರನ್ನ ಯಾರನ್ನು ವಾಪಸ್ ಅವ್ರ ಮನೆಗೆ ಕಳಿಸಲ್ಲ ಅಂತ ಹೇಳ್ತಿದ್ರು. ಈ ವೀರೇಶ್ವರ ಪುಣ್ಯಾಶ್ರಮ ಆವತ್ತಿನ ಕಾಲಕ್ಕೆ ಒಂದು ಮೋಟಾರ್ ಇಟ್ಕೊಂಡಿದ್ದಂಥ ಮಾಲೀಕರು ಬಸರಿ ವೀರಪ್ಪ, ಸಾರಿ, ದಸರಿ ವೀರಪ್ಪ ಅನ್ನೋರ ಕೃಪೆಯಿಂದ ಆರಂಭ ಆಗಿದ್ದು. ಈ ದಸರಿ ವೀರಪ್ಪ ಮತ್ತೆ ಈ ಪುಟ್ಟರಾಜ ಗವಾಯಿಗಳು ಒಂದು ಪ್ರವಚನ ಮಾಡ್ತಾ ಇದ್ರು ವೀರೇಶ್ವರ ಗುರುಗಳ ಬಗ್ಗೆ. ಆ ಎರಡನ್ನೂ ಸೇರಿಸಿ ವೀರೇಶ್ವರ ಪುಣ್ಯಾಶ್ರಮ ಅಂತ ಹೆಸರಿಟ್ಕೊಂಡಿದ್ದಾರೆ. ಇವತ್ತು ಅಲ್ಲಿಗೆ ಹೋಗಿ ಬಂದ್ರೆ ನಮ್ಮ ಕರ್ನಾಟಕದಲ್ಲಿರುವ ಎಲ್ಲ ಕುರುಡು ಹುಡುಗರು ಅಲ್ಲಿದ್ದಾರೇನೋ ಅನ್ಸೋಷ್ಟು ಅಷ್ಟೊಂದು ಜನ ಇದ್ದಾರೆ. ಅವರಿಗೆಲ್ಲ ಅಶನ ವಸನ ಆಶ್ರಯಗಳನ್ನು ಕೊಟ್ಟು ಇವ್ರು ನೋಡ್ಕೊಳ್ತಿದ್ದಾರೆ ಅಂದ್ರೆ ಇದು ಸಾಮಾನ್ಯದ ಮಾತೇ ಅಲ್ಲ. ಎಷ್ಟೊಂದ್ಸತಿ ಸಾಲ ಆಗ್ತಿತ್ತು. ಆಗ ಪುಟ್ಟರಾಜ ಗವಾಯಿಗಳು ಒಂದಷ್ಟು ನಾಟಕಗಳನ್ನ ಬರೆದ್ರಂತೆ. ಕಣ್ಣಿಲ್ಲದ ಮನುಷ್ಯ ಏನ್ ನಾಟಕ ಬರೀತಾರೆ ಅಂತ ನಾವು ಅನ್ಕೊಳ್ತೀವಿ, ಆದ್ರೆ ಸತಿ ಸುಕನ್ಯಾ ಅಂತ ಒಂದು ನಾಟಕವನ್ನ ಬರೆದು ಬನಶಂಕರಿಯಲ್ಲಿ ಜಾತ್ರೆಯ ಸಂದರ್ಭದೊಳಗೆ ಆ ನಾಟಕವನ್ನ ಪ್ರದರ್ಶನ ಮಾಡಿದ್ರಂತೆ. ಬಹಳ ಮುಖ್ಯವಾಗಿ ಗಮನಿಸೋದು ಅಂತಂದ್ರೆ ಈ ನಾಟಕದಲ್ಲಿ ಸ್ತ್ರೀ ಪಾತ್ರಗಳನ್ನ ಪುರುಷರೇ ಮಾಡಬೇಕು, ಹಾಗೆ ಯಾವ ಸ್ತ್ರೀಯನ್ನು ಕೂಡ ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಸೇರಿಸ್ಕೊಳ್ಬಾರ್ದು ಅಂತ ಒಂದು ಕಂಡೀಷನ್ ಇಟ್ಕೊಂಡು, ಯಾವುದೋ ಒಂದು ಸಣ್ಣ ಕಾರಣಕ್ಕೆ ಏನೋ ಎಡವಟ್ಟು ಆಗಬಾರ್ದು ಅಂತ ಅಷ್ಟೇ, ಹಾಗಂತ ಸ್ತ್ರೀಯರ ಬಗ್ಗೆ ಗೌರವ ಇರ್ಲಿಲ್ಲ ಅಂತಲ್ಲ. ಅವರು ತಮ್ಮ ತಾಯಂದ್ರನ್ನ ಹೇಗೆ ನೋಡ್ಕೊಂಡ್ರು, ಆಶ್ರಮಕ್ಕೆ ಬರ್ತಿದ್ದಂತ ಹೆಣ್ಣು ಮಕ್ಕಳನ್ನ ಹೇಗೆ ಗೌರವಿಸಿದ್ರು ಅನ್ನೋದು ಕೂಡ ಇದಕ್ಕೆ ಉದಾಹರಣೆ ಆಗುತ್ತೆ. ಖಾದಿ ಧರಿಸಿದ್ರು, ಖಾದಿಯ ಆವರಣದೊಳಗೆ ಯಾವ ಮೋಸವನ್ನು ಯಾವ ದ್ರೋಹವನ್ನು ಅವರು ಮಾಡ್ಲಿಲ್ಲ ಅಂತ ನಾವು ಗುರುತಿಸ್ಬೇಕಾಗುತ್ತೆ. ಇಲ್ಲೆಲ್ಲ ರಾಜ್ಕುಮಾರ್ ಅಂತ ರಾಜ್ಕುಮಾರ್ ಹೇಳಿದ್ರು, ಪುಟ್ಟರಾಜ ಗವಾಯಿಗಳು ಕುರುಡರಾಗಿ ಇಷ್ಟನ್ನೆಲ್ಲ ಬರ್ದಿದಾರಲ್ಲ, ಅದಕ್ಕೆ ಅವರಿಗೊಂದು ಅಭಿನಂದನಾ ಗ್ರಂಥದಲ್ಲಿ ರಾಜ್ಕುಮಾರ್ ಹೇಳ್ತಾರೆ, ಎಲ್ಲ ನದಿಗಳನ್ನು ನಾವು ಪವಿತ್ರ ಅಂತ ಪೂಜೆ ಮಾಡ್ಲಿಕ್ಕಾಗಲ್ಲ, ಹಾಗೆ ಎಲ್ಲ ಮರಗಳನ್ನು ನಾವು ಕಲ್ಪತರು ಅಂತ ಹೇಳಲಿಕ್ಕಾಗಲ್ಲ, ಹಾಗೆ ಹುಟ್ಟಿದ ಎಲ್ಲ ಮನುಷ್ಯರನ್ನು ಕೂಡ ನಾವು ಪೂಜೆ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಪೂಜೆ ಮಾಡಿಸ್ಕೊಳ್ಳಿಕ್ಕೆ ಪೂಜಿಸಿಕೊಳ್ಳಲಿಕ್ಕೆ ಯೋಗ್ಯರಾದವರು ಪುಟ್ಟರಾಜ ಗವಾಯಿಗಳು ಅಂತ. ಎಷ್ಟು ಒಳ್ಳೆಯ ಮಾತುಗಳು. ಇನ್ನು ಕರ್ನಾಟಕಕ್ಕೆ ಸೀಮಿತ ಆಗಿದ್ದ ಬಸವಣ್ಣನವರನ್ನ ಡೆಲ್ಲಿ ತನಕ ಕರ್ಕೊಂಡು ಹೋದವರು ಪುಟ್ಟರಾಜ ಗವಾಯಿ. ಬರೀ ಕರ್ನಾಟಕದ ಜನಕ್ಕೆ ಅಷ್ಟೇ ಗೊತ್ತಾಗ್ಬೇಕಾ ಬಸವಣ್ಣ ಅಂತ ಹೇಳಿ ಹಿಂದಿಯಲ್ಲಿ ಬಸವ ಪುರಾಣವನ್ನ ಪುಟ್ಟರಾಜ ಗವಾಯಿಗಳು ಬರೆದ್ರಂತೆ ಅಂತ ಗೊತ್ತಾದ್ಮೇಲೆ ಅವರನ್ನ ನೋಡ್ಬೇಕು ಅಂತ ಹೇಳಿ ನಮ್ಮ ಚಿತ್ರದುರ್ಗದ MLA MP ಆಗಿದ್ದಂತ ಕೊಂಡಜ್ಜಿ ಬಸಪ್ಪನವರ ಸಹಾಯದಿಂದ ಪುಟ್ಟರಾಜ ಗವಾಯಿಗಳನ್ನ ದೆಹಲಿಗೆ ಕರ್ಕೊಂಡು ಹೋಗಿದ್ರಂತೆ. ಅಲ್ಲಿ ಬಾಬು ರಾಜೇಂದ್ರ ಪ್ರಸಾದ್ ಅವರು ಇವರ ಬಸವ ಪುರಾಣವನ್ನು ಈಗಾಗಲೇ ಓದಿದವರು. ಆ ಪುಸ್ತಕವನ್ನ ತಲೆಯ ಮೇಲಿಟ್ಟುಕೊಂಡು ಅದನ್ನ ಮೆರೆಸಿದ್ರಂತೆ. ಹಾಗೆ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ರಂತೆ. ಪುಟ್ಟರಾಜ ಗವಾಯಿಗಳು ಕುರುಡರು, ಅವ್ರು ಏನ್ ಮಾಡ್ತಾರೆ, ಅವರಿಂದ ಏನು ಸಾಧ್ಯ ಅಂತ ನಾವು ಪ್ರಶ್ನೆನೇ ಮಾಡೋ ಹಾಗಿಲ್ಲ. ಒಬ್ಬ ಮನುಷ್ಯ ಮನಸ್ಸು ಮಾಡ್ಬೇಕಷ್ಟೆ. ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನಲಿಕ್ಕೆ ಒಂದೆರಡು ಎಕ್ಸಾಂಪಲ್ಸ್, ಉದಾಹರಣೆಗಳನ್ನ ನಾನು ಇಲ್ಲಿ ಕೊಟ್ಟಿದ್ದು ಅಷ್ಟೇ. ಇವರನ್ನೆಲ್ಲ ನಾವು ಗುರುತಿಸಿ ನಮ್ಮ ಬದುಕಿನಲ್ಲಿ ಇವರದ್ದು ಒಂದಷ್ಟು ಸಂದೇಶಗಳನ್ನ ಅಥವಾ ಇವರು ಕೊಟ್ಟಿರ್ತಕ್ಕಂಥ ಬದುಕಿನ ರೀತಿಯನ್ನ ನಮ್ಮ ಬದುಕಲ್ಲೂ ಅಳವಡಿಸ್ಕೋಬಹುದಲ್ಲ. ಇವರ ಬಹಳ ಮುಖ್ಯವಾದ ಸಂದೇಶ ಅಂದ್ರೆ ನೆವರ್ ಗಿವ್ ಅಪ್, ಯಾವತ್ತೂ ಬಿಟ್ಟುಕೊಡ್ಬೇಡಿ. ನೀವ್ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಮಾಡಿ. ನಾಲ್ಕು ಜನ ಮೊದಲಿಗೆ ಅಪಹಾಸ್ಯ ಮಾಡ್ಬೋದು, ಹೀಯಾಳಿಸ್ಬೋದು, ಆದ್ರೆ ಎಂದೂ ಕೂಡ never give up, never give up ಎಂದು ಬಿಡ್ಬೇಡಿ. ನಿಮ್ಮ ಕೆಲಸಗಳನ್ನ ನೀವು ಮಾಡ್ತಾನೇ ಬನ್ನಿ ಅಂತ ಹೇಳಿ. ಬಹಳಷ್ಟು ಜನ ಹುಟ್ಟಿದೀವಲ್ಲ ಅಂತ ಬದುಕ್ತಾರೆ, ಇನ್ನು ಸತ್ತಿಲ್ವಲ್ಲ ಅಂತ ಬದುಕ್ತಾರೆ. ಅವು ತುಂಬಾ ನಿರಾಶೆ. ಅವನ್ನೆಲ್ಲ ಬಿಟ್ಟು ನಾವು ಒಂದು ವಿಶಿಷ್ಟವಾದ ಗುರಿಯನ್ನು ಇಟ್ಟುಕೊಂಡು ನಮ್ಮ ಜೀವನದಲ್ಲಿ ಸಾಧ್ಯವಾದಷ್ಟು ನಮ್ಮ ಲಿಮಿಟೇಷನ್ಸ್ ನಲ್ಲಿ ಏನಾದರೂ ಸಾಧಿಸಿ ಅನ್ನೋದೇ ಇವರ ಸಂದೇಶ. ಬರೀ ನಾವು ಕುರುಡರು, ನಮ್ಮ ಕೈಲಾಗಲ್ಲ, ನಮ್ಮ ವಿಕಲಾಂಗರು ಅನ್ನೋದನ್ನೆಲ್ಲ ಬಿಟ್ಟು ನಮ್ಮ ಡ್ರಾಬ್ಯಾಕ್ಸ್, ನಮ್ಮ ಶಾರ್ಟ್ ಕಮಿಂಗ್ಸ್ ಅಥವಾ ನಮ್ಮ ಕೊರತೆಗಳನ್ನ ಮೀರಿ ನಾವು ಬೆಳಿಬೇಕು ಅನ್ನೋದನ್ನ ಈ ಪುಟ್ಟರಾಜ ಗವಾಯಿಗಳು, ಪಂಚಾಕ್ಷರಿ ಗವಾಯಿಗಳು ನಮಗೆ ಸಾಧಿಸಿ ತೋರಿಸಿದ್ದಾರೆ. ಅವರು ನಮ್ಮ ಆದರ್ಶ ಆಗ್ಲಿ ಅಂತ ನಾನು ಭಾವಿಸ್ಕೊಳ್ತೀನಿ. ಬಹಳ ಮುಖ್ಯವಾಗಿ ಶಿಸ್ತು ಸಂಯಮಕ್ಕೆ ಹೆಸರಾದವರು. ನಾನಿಲ್ಲಿ ಬಂದ ಆರಂಭದೊಳಗೆ ನಮ್ಮ ಗುರುಗಳಾದ ತೋಟಪ್ಪ ಉತ್ತಂಗಿಯವರು ಸಹ ಇದನ್ನೇ ಹೇಳಿದ್ರು, ಮೊಬೈಲ್ ನೋಡ್ಕೊಂತ ಕುತ್ಕೋಬೇಡಿ, ಹಾಡಿಗೆ ರೆಡಿಯಾಗಿ ಅಂತ. ಬಹುಶಃ ಆ ಪರಂಪರೆಯನ್ನ ಇವತ್ತು ಈ ಗುರುಗಳು ಕೂಡ ಉಳಿಸ್ಕೊಂಡು ಬಂದಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ಇಂಥ ಅಂಧತ್ವವನ್ನು ಮೀರಿ ಬೆಳೆದ ಈ ಗುರುಗಳನ್ನ ನೆನಪಿಸ್ಕೊಳ್ಳೋಣ. ಒಂದೇ ಒಂದು ಪದ್ಯ ನೆನಪಾಗ್ತಾ ಇದೆ. ಇದು ಸಿದ್ದಯ್ಯ ಪುರಾಣಿಕರ ಪದ್ಯ. ಅವ್ರು ಏನ್ ಹೇಳಿದ್ರು ಆ ಪದ್ಯದೊಳಗೆ ಅಂತಂದ್ರೆ, ಹೂಗಳು ತಮ್ಮೆದೆಯ ಬಿರಿದರೆ ಅಂದ ಸುಗಂಧಗಳು ಬರುವು, ಸಮುದ್ರ ತನ್ನೆದೆಯ ತೆರೆದರೆ ಮುತ್ತು ರತ್ನಗಳು ಬರುವು, ಇರುಳು ತನ್ನೆದೆಯ ತೆರೆದರೆ ಕೋಟಿ ಕೋಟಿ ನಕ್ಷತ್ರ, ಹನುಮ ತನ್ನೆದೆಯ ತೆರೆದರೆ ಸೀತಾರಾಮರ ಭಾವಚಿತ್ರ. ನಮ್ಮೆದೆಗಳಲ್ಲಿ ನೀವಾದರೂ ಇರಿ ಶಿವಯೋಗಿಗಳೇ, ಜ್ಞಾನಯೋಗಿಗಳೇ, ಗಾನಯೋಗಿಗಳೇ ಅಂತ ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ಅಂಧತ್ವವನ್ನು ಮೀರಿ ಬೆಳೆದ ಗುರುಗಳ.